ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಕಳೆ ಬಂದಿದೆ. ಸಂಸ್ಥೆಗಳು ಹುಟ್ಟು ಹಾಕ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಮೌಲಾನ್ ಸೈಯದ್ ಅತ್ತರ್ ಅಂತ. ಅವರು ಕಡು ಬಡವರಾಗಿ ಹುಟ್ಟಿ ಬಂದಾರ. ಕಡು ಬಡತನದಲ್ಲಿ ಹುಟ್ಟಿ ಒಂದು ಮುಸ್ಲಿಂ ವ್ಯಕ್ತಿಯಾಗಿ ಇದ್ದು ಎಲ್ಲ ಜಾತಿಗಳನ್ನು ಒಗ್ಗೂಟಿಕೊಂಡು ಎಲ್ಲ ಸಮುದಾಯದವರಿಗೆ ಕೆಲಸ ಮಾಡ್ಕಂಥ ವ್ಯಕ್ತಿ ಯಾರನ್ನ ಇದ್ರೆ ಅದು ಮೌಲಾನ್ ಸೈಯದ್ ಅತ್ತರ್ ಸರ್. ಇವತ್ತು ಹೇಗಾಗಿಬಿಟ್ಟಿದೆ ಅಂದರೆ ತಮ್ಮ ಜಾತಿ, ಸದ್ಯಕ್ಕೆ ಒಬ್ಬರು ನಮ್ಮ ಸರ್ ಹೇಳಿದರು, ತಮ್ಮ ಕುಟುಂಬ ತಮ್ಮ ಮನೆ ಮೊದಲು ಬಿಲ್ಡಿಂಗ್ ಕಟ್ತಾರ, ಕಾರ್ ತರ್ತಾರ, ತಿರುಗಾಡ್ತಾರೆ. ನಮ್ಮ ಮೌಲಾನ್ ಸೈಯದ್ ಅತ್ತಾರ ಹದಿನೈದು ವರ್ಷದಿಂದ ಅವ್ರಿಗೆ ದೇವರ ಆಶೀರ್ವಾದ ಮಾಡ್ಕೊಂತ ಬಂದಾನ. ಅವರು ಕೊಟ್ಟದ್ದು ಧರ್ಮ ಮಾಡ್ಕೊಂತ ಬಂದಾರ. ಎಷ್ಟು ಬಂದ ಅಷ್ಟು ಧರ್ಮ ಮಾಡ್ಕೊಂಡ್ ಬಂದಾರ. ಒಂದು ರೂಪಾಯಿನೇ ಬಲ ಇಟ್ಕೊಂಡಿಲ್ಲ.
ಇಲ್ಲ चलो चालू
ಅದೇ ಜುಬ್ಬ, ಅದೇ ಕಮ್ಜಂಗಿ. ನಾನು ಬರ್ತಾ ಇರ್ತೇನೆ ಹತ್ತು ವರ್ಷ ಲಾಶಿ, ನಾನು ಇನ್ನೂ ಮದುವೆ ಆಗಿದ್ದಿಲ್ಲ.
गेम गिला चल
ಎರಡು ಸಾವಿರದ ಹತ್ತರ ಲಾಶಿ ಬರ್ತೀನಿ. ನನಗೆ ಹೇಳಿದ್ರು, ಜಗದೀಶ್ ಕಿಂಗ್ ಆಗಬಾರ್ದು, ಕಿಂಗ್ ಮೇಕರ್ ಆಗಬೇಕು.
हाँ हाँ अभी भुवनेश्वर वो बना के
ಏನಾಗಬೇಕು? ಕಿಂಗ್ ಆಗಬಾರ್ದು ನಾವು ಜನರದಾಗ, ಕಿಂಗ್ ಮೇಕರ್ ಆಗಬೇಕು.
टोटल बोल, बना के टोटल बोल,
ಜನರಿಗೆ ನಾವು ಕೆಲಸ ಮಾಡಬೇಕು. ಯಾರು ಕಡು ಬಡವರಾರ ಅಂಥವ್ರು ಗುರುತಿಡಿಬೇಕು.
बना के टोटल बोल।
ಕಡು ಬಡವರಿಗೆ ಯಾರು ಸಹಾಯ ಮಾಡಲ್ಲ, ಯಾರು ಸಹಾಯ ಮಾಡಲ್ಲ ಅಂಥವ್ರಿಗೆ ಗುರುತಿಡಿದು ನಾವು ಕೆಲಸ ಮಾಡಬೇಕು. ಆ ದೇವ್ರು ನಮ್ಗೆ ಇವತ್ತೆಲ್ಲ ನಾಳೆಗೆ ಒಂದು ದೊಡ್ಡ ಶಕ್ತಿ ಕೊಡ್ತಾನೆ. ಅದು ಎಲ್ಲರಿಗೂ ಅನುಕೂಲ ಆಗ್ತದ, ನನಗೂ ಆಗ್ತದ, ನಿಮಗೂ ಆಗ್ತದ. ಬಡವ್ರ ಕೆಲಸ ಮಾಡೋರಿಗೆ ಯಾರು ಯಾರು ಕೊಡ್ತಾರಲ್ಲ ಗೊತ್ತು ಗೊತ್ತಿಲ್ಲ, ದೇವ್ರಂತರ ಆಶೀರ್ವಾದ ಮಾಡ್ತಾನ, ಶಕ್ತಿನೂ ಕೊಡ್ತಾನ ಅಂತ ಹೇಳ್ತೀವಿ. ಯಾವಾಗಲೂ ಹೇಳ್ತಾರೆ ಕಿಂಗ್ ಮೇಕರ್ ಆಗ್ಬೇಕು ನಾವು. ರಾಜಕೀಯ ಬೇಡ, ನಾವು ಸ್ವಲ್ಪ ರಾಜಕೀಯ ಹುಚ್ಚು ಬೈತಾರೆ, ಏಯ್ ರಾಜಕೀಯ ಯಾಕೆ ಮಾಡ್ತೀಯಪ್ಪ ನೀನು, ಕೆಲಸ ಮಾಡು, ಟ್ರಸ್ಟ್ ಮಾಡಿ ಕೊಡಿ, ನೀವು ಕೆಲಸ ಮಾಡ್ರಿ, ನೀವು ರಾಜಕೀಯದಾಗ ಹಿಂದೆಗಡೆ ನೋಡು, ಫಸ್ಟ್ ಕೆಲಸ ಮಾಡ್ರಿ. ಅವರು ಪಡ್ತಕ್ಕಂಥ ಪರಿಶ್ರಮ ಕಷ್ಟದಲ್ಲಿ ನಾವು ಸಣ್ಣ ವಯಸ್ಸು one twenty eight twenty nine ಇದೆ, ಅವ್ರ ಕಷ್ಟ ನೋಡಿ ನಮಗೂ ಏನಾಗಿತ್ತಪ್ಪ ಅಂದ್ರೆ ಇಂಥವ್ರು ಅಪರೂಪಕ್ಕೊಬ್ಬರು. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ನಾವು ಭಾಳ ಸುಮಾರು ಸುತ್ತಾಡ್ತೀವಿ. ಬಡವ್ರ ಕೆಲಸ ಯಾರು ಮಾಡಲ್ಲ, ಎಲ್ಲ show ಪಿಟಾಪ್ ಶೋ ಪಿಟಾಪ್. ಒಂದು ಚೆಸ್ ಮೆಟ್ಕೋತಾರೆ, ಗಾಡಿ ತಗೋತಾರೆ, ಡಾರ್ ಅಂತ ಬಂದ್ಬಿಡ್ತಾರೆ. ನಮ್ಮ ಸಾವಿರ ಅವತ್ತಲಾಶಿ ಇವತ್ತಲು ಒಂದು ಗಾಡಿ ಇಲ್ಲ, ಒಂದು ಬೈಕ್ ಇಲ್ಲ, ಕಾರ್ ಇಲ್ಲ, ಒಂದು ಫೋನು ಎರಡು ಫೋನ್ ಇರ್ತದ, ಬರ್ತಾರೆ. ಇಪ್ಪತ್ನಾಲ್ಕು ಗಂಟೆ ಫೋನ್ ಮಾಡಿದ್ರೆ ಎತ್ತು ಮಾತಾಡ್ತಾರೆ. ಜಗದೀಶ ನೀ ಏನು ಚಿಂತೆ ಮಾಡಬೇಡ, ಬಡವ್ರ ಕೆಲಸ ಮಾಡಮ್, ನಮ್ಗೆ ದೇವ್ರ ಆಶೀರ್ವಾದ ಅದ. ನಮ್ಮ ಸಂಸ್ಥೆಗಳಿಂದ ನಿಮ್ಮ ಕಲ್ಯಾಣ ಕರ್ನಾಟಕದಾಗ ಒಂದು ಶಕ್ತಿ ಮಾಡಮು. ಪ್ರತಿ ತಾಲೂಕು ಪ್ರತಿ ಜಿಲ್ಲೆಗಳಲ್ಲೂ ತಮ್ಮ ಕೆಲಸ ಈ ತಾಲೂಕಿನಾಗ ಆಗಿಲ್ಲ ಅಂತ ಯಾರು ಹೇಳಂಗಿಲ್ಲ. ಪ್ರತಿ ಊರಾಗವ, ಪ್ರತಿ ತಾಲೂಕಿನಾಗ ಎರಡು ಮೂರು ಟ್ರಸ್ಟ್ ಅವ ಅವ್ರ ಅಧೀನದಾಗ. ಆ ಟ್ರಸ್ಟ್ಗಳನ್ನ ಹುಟ್ಟಾಕಿದ್ದು ಯಾರಪ್ಪ ಅಂದ್ರೆ ಮೌಲಾನ್ ಸೈಯದ್ ಅತ್ತಾರ. ನಮ್ಗೆ ಟ್ರಸ್ಟ್ ಅಂದ್ರೆ ಗೊತ್ತಿಲ್ಲ, ಆ ಟ್ರಸ್ಟ್ ಹೆಂಗಿರ್ತದ ಗೊತ್ತಿಲ್ಲ, ಆ ಸ್ಪೆಲ್ಲಿಂಗ್ನು ಗೊತ್ತಿದ್ದಿಲ್ಲ ನಮ್ಗೆ, ಟ್ರಸ್ಟ್ ಸ್ಪೆಲ್ಲಿಂಗ್ನು ಗೊತ್ತಿದ್ದಿಲ್ಲ. ಟ್ರಸ್ಟ್ ಮಾಡಿಸ್ಯಾರ, ಆ ಸಿಲ್ ಹೆಂಗೆ ಮಾಡಬೇಕು ಎಲ್ಲ ಮಾಡಿಸಿ ಇವತ್ತು ಒಂದು ದಾರಿಗೆ ತಂದಿಟ್ಟಾರ. ಎಲ್ಲ ಜನರ ಆಶೀರ್ವಾದ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಸಹ ನಮ್ಮ ಸಂಸ್ಥೆಗೆ ಬಂದು ಇವತ್ತು ಸಮಯ ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ಒಂದು ಆಧಾರ ಸ್ತಂಭವಾಗಿದ್ದೀರಿ. ಇಂಥ ಸಂಸ್ಥೆಯನ್ನು ಬೆಳೆಸಿ ಉಳಿಸ್ರಿ. ಮೌಲಾನ ಸೈಯದ್ ಅತ್ತರ್ನ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಬಡವರ ಬಂಧು, ಬಡವರ ಒಂದು ಶಕ್ತಿಯಾಗಿ, ಬಡವರ ಕಷ್ಟ ಕಾರ್ಪಣ್ಯಗಳನ್ನು ಯಾರು ನೋಡ್ತಾರ, ಯಾರು ಕೆಲಸ ಮಾಡ್ತಾರ ಅಂಥ ವ್ಯಕ್ತಿಗಳಿಗೆ ನಾವೇನು ಮಾಡ್ಬೇಕಾಗ್ಯದ ಅಂದ್ರೆ ಇವತ್ತು ಅವ್ರ ಹಿಂದಿದ್ದು ಅವರಿಗೆ ಸಹಕಾರ ನೀಡೋಣ. ಸಹಕಾರ ನೀಡಿ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರತಿ ತಾಲೂಕಿನಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆ ಮಾರ್ಗದರ್ಶನ ಸಂಸ್ಥೆಯನ್ನಾಗಿ ಬೆಳೆಸೋಣ. ನೀವೆಲ್ಲರ ಶಕ್ತಿ, ಆಶೀರ್ವಾದ, ಮಾರ್ಗದರ್ಶನ ಇರಲಿ ಅಂತ ಹೇಳ್ತಾ ನನ್ನ ಒಂದು ಚಿಕ್ಕ ಒಂದು ನುಡಿ ಭಾಷಣಕ್ಕೆ ಸಮಯ ಕೊಟ್ಟದಕ್ಕಂತ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತರು, ಮಾಧ್ಯಮದವರಿಗೂ ಎಲ್ಲರಿಗೂ ನನ್ನ ವತಿಯಿಂದ ಮತ್ತು ನಮ್ಮ ಎಲ್ಲ ಸಂಸ್ಥೆಯ ವತಿಯಿಂದ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ನಮಸ್ಕಾರಗಳು ಎಲ್ಲರಿಗೂ.